ಟಿ.ನರಸೀಪುರ ತಾಲೂಕು ಬಿಜೆಪಿ ಮಂಡಲ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಶಿವಾನಂದ ಶರ್ಮಾ ವೃತ್ತದಿಂದ ಕಾಲ್ನಡಿಗೆ ಜಾಥಾದಲ್ಲಿ ಹೊರಟ ಪ್ರತಿಭಟನಾಕಾರರು ನಂತರ ತಾಲೂಕು ಆಡಳಿತ ಸೌಧ ಕಚೇರಿ ಆವರಣದಲ್ಲಿ ಸೇರಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಈವರೆಗೂ ಯಾವುದೇ ಜನಪರ ಯೋಜನೆ ಜಾರಿಗೊಳಿಸದೆ ರೈತ ವಿರೋಧಿ ನಿಲುವನ್ನು ಅನುಸರಿಸಿದ್ದು ರೈತರ ಬೆನ್ನಿಗೆ ಚೂರಿ ಹಾಕಿದೆ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದರು. ಈಗಾಗಲೇ ಮೈಸೂರು ಜಿಲ್ಲೆಯ ಭಾಗದಲ್ಲಿ ಭತ್ತ ಕಟಾವು ಶುರುವಾಗಿದೆ. ಕೂಡಲೇ ಭತ್ತಕ್ಕೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು, ಖರೀದಿ ಕೇಂದ್ರ ತೆರೆಯಬೇಕು, ಭತ್ತ ಕಟಾವು ಯಂತ್ರಕ್ಕೆ ಬೆಲೆ ನಿಗದಿಪಡಿಸಬೇಕು, ಕಬ್ಬು ಮತ್ತು ಸುಗಂಧರಾಜ ಹೂವಿಗೆ ಕೂಡಲೇ ಬೆಲೆ ನಿಗದಿಪಡಿಸಬೇಕು, ರೈತರಿಗಾಗುವ ನಷ್ಟವನ್ನು ತಪ್ಪಿಸಬೇಕು, ಇಲ್ಲದಿದ್ದರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಶರತ್ ಪುಟ್ಬುದ್ಧಿ, ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ MK ಉಂಡಿ ಸೋಮಶೇಖರ್, ದಯಾನಂದ ಪಾಟೀಲ್ ಇತರರು ಮಾತನಾಡಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಯಳವರ ಉಂಡಿ ಸಿದ್ದಪ್ಪ, ಕರವಟ್ಟಿ ಮಹಾದೇವಯ್ಯ, MK ಉಂಡಿ ಶಿವಕುಮಾರ್, ಕಿರಣ್, ದಾಸಯ್ಯ, ಚೌಹಳ್ಳಿ ಸಿದ್ದರಾಜ್, ನಂಜುಸ್ವಾಮಿ, ಬಸವರಾಜ್, ರಾಜಶೇಖರ್ ಸೇರಿದಂತೆ ಇತರರಿದ್ದರು.
ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ, ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ. 90% ಜನ ಸಚಿವರು ವಿಧಾನಸೌಧಕ್ಕೆ ಹೋಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮೈಸೂರಿಗೆ ಸೀಮಿತರಾದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದೆಹಲಿಲಿದ್ದಾರೆ. ಏನ್ ಸ್ವಾಮಿ, ರಾಜ್ಯದ ರೈತ ಸಕಾಲಕ್ಕೆ ಬೆಂಬಲ ಬೆಲೆ, ಸಕಾಲಕ್ಕೆ ಖರೀದಿ ಕೇಂದ್ರ, ಸಕಾಲಕ್ಕೆ ಹಾಲಿನ ಪ್ರೋತ್ಸಾಹಧನವನ್ನ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ, ಯಾವ ನೈತಿಕತೆ ಇದೆ ನಿಮಗೆ ರೈತರ ಬಗ್ಗೆ ಮಾತನಾಡ್ಲಿಕ್ಕೆ? ಪುಂಖಾನುಪುಂಖ ಭಾಷಣ ಮಾಡ್ತೀರಿ. ಎಷ್ಟೋ ಉಚಿತ ಭಾಗ್ಯಗಳನ್ನ ಕೊಟ್ಟು ಕಳೆದ 2 ತಿಂಗಳಿಂದ ಒಂದು ಭಾಗ್ಯ ಕೊಟ್ಟಿದ್ದೀರಿ ಜನಗಳಿಗೆ, ಎಂಟರ್ಟೈನ್ಮೆಂಟ್ ಭಾಗ್ಯ. ನಿಮ್ಮ ನಾಟಕವನ್ನ ನೋಡ್ತಾ ಇದ್ದೀವಿ ರಾಜ್ಯದ ಜನ ಚೀ ತೂ ಅಂತ ಚೀಮಾರಿ ಆಗ್ತಾ ಇದ್ದಾರೆ ನಿಮಗೆ. ಯಾವ ನೈತಿಕತೆ ಇದೆ ನಿಮಗೆ? ಆ ರೈತರಿಗೆ ಕಳೆದ ಒಂದು 4-3 ತಿಂಗಳಿಂದ ಪ್ರಾಣಿ ಹಾವಳಿಯಲ್ಲಿ 5-6 ಜನ ರೈತರು ಏನಾಗಿದ್ದಾರೆ, ಸತ್ತೋದ್ರು ಸ್ವಾಮಿ, ಕೊಲೆ ಮಾಡಿದ್ರಿ. ಏನ್ ಆಕ್ಷನ್ ತಗೊಂಡ್ರಿ ಅದ್ರ ಬಗ್ಗೆ? ನಿಮ್ಮ ಪರಿಹಾರದ ಹಣ ಕೊಟ್ಬಿಟ್ರೆ ಆಗೋಯ್ತಾ? ಕಳೆದ 2 ದಿನಗಳ ಹಿಂದೆ ನಮ್ಮ ಈ ಭಾಗದಲ್ಲಿ ಭತ್ತವನ್ನ ಅತಿ ಹೆಚ್ಚು ಬೆಳೀತಾರೆ ರೈತರು. ಜ್ಯೋತಿ 2900 ರೂಪಾಯಿ ಇತ್ತು. ಎಷ್ಟಿತ್ತು? 2900. ಎಷ್ಟಿದೆ ಸ್ವಾಮಿ ಇವತ್ತು? 2600, 500 ರೂಪಾಯಿ ನಿಂತಿದೆ. ಏಕಾಏಕಿ 400 ರೂಪಾಯಿ ಕೆಳಗಡೆ ಬಿದ್ದೋಯ್ತು. ಎಲ್ಲಿಗೆ ಹೋಗ್ಬೇಕು ಅನ್ನದಾತ? ಈ ದೇಶದಲ್ಲಿ ರೈತನೇ ಸಾರ್ವಭೌಮ. ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಹಕ್ಕಿಲ್ಲದ ಕಾರಣ ತತ್ಕ್ಷಣ ವಿಧಾನಸಭೆಯನ್ನ ವಿಸರ್ಜನೆ ಮಾಡಿ. ನಾವು ಚುನಾವಣೆಗೆ ಹೋಗ್ತೇವೆ. ಕಳೆದ 2 ತಿಂಗಳಿಂದ ಜನ ನೋಡ್ತಾ ಇದ್ದಾರೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ. ನಿಮ್ಮ ಎಲ್ಲ ಭಾಗ್ಯದ ಜೊತೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ ನೋಡ್ತಾ ಇದ್ದಾರೆ. ಸಕಾಲಕ್ಕೆ ನೀವು ಖರೀದಿ ಕೇಂದ್ರ ಓಪನ್ ಮಾಡೋದಕ್ಕಾಗೋದಿಲ್ಲ. ಬೆಂಬಲ ಬೆಲೆ ಕೊಡೋದಕ್ಕೇನು ಕೇಂದ್ರ ಸರ್ಕಾರ ಕೊಟ್ಟಿಲ್ವಾ? ಬೆಂಬಲ ಬೆಲೆ ಕೊಡ್ಲಿಕ್ಕೆ ನಿಮ್ಮ ಹತ್ರ ಹಣದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ವಾ? ಹೇಳ್ಬಿಡಿ ನಮ್ಮ ಹಣ ಎಲ್ಲ ಖಾಲಿಯಾಗಿದೆ ಅಂತ.
ಈ ದುಷ್ಟ ಕಾಂಗ್ರೆಸ್, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಒಕ್ಕೋರಲವಾಗಿ ನಮ್ಮ ರಾಜ್ಯದ ರೈತ ನಾಯಕರಾದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರು ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ವರುಣ ಮತ್ತು ನರಸೀಪುರದಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ನಂಬ್ಕೋತೇವೆ. ತತ್ಕ್ಷಣ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಬೇಕು, ಸಕಾಲಕ್ಕೆ ಖರೀದಿ ಕೇಂದ್ರವನ್ನ ಓಪನ್ ಮಾಡಬೇಕು, ಬೆಂಬಲ ಬೆಲೆಯನ್ನ ಕೊಡಬೇಕು. ಏನ್ ಮಾಡ್ತೀರಾ ಸ್ವಾಮಿ ನೀವು? ಇಷ್ಟನ್ನ ಮಾಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ? ಇಷ್ಟನ್ನ ಹೇಳ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟು.
ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಬೆಂಗಳೂರು ರಾಜ್ಯ ಘಟಕದ ಆದೇಶದ ಮೇರೆಗೆ ಪ್ರತಿ ತಾಲೂಕಿನಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಪ್ರತಿಭಟಿಸಿ ಒಂದು ಪ್ರತಿಭಟನೆ ಮೆರವಣಿಗೆ ಮತ್ತು
ಹೇಳಣ್ಣ.
ಮಾಡಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಬೇಕು ಅಂತೇಳಿ ಆದೇಶ ಆಗಿರುವಂಥ ಕಾರಣದಿಂದಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಹಿಂದೆ ಕೊಡ್ತಿದ್ದಂಥ ಕೃಷಿ ಸನ್ಮಾನ್ ಯೋಜನೆಯ 4,000 ರೂಪಾಯಿಗಳನ್ನು ಇದು ತೆಗೆದಾಕಿ ಕೇಂದ್ರ ಸರ್ಕಾರವೇ ಕೊಡ್ತಕ್ಕಂಥ ಒಂದು 6,000 ರೂಪಾಯಿ ನಿಲ್ಲುವಂತೆ ಮಾಡಿದೆ.
ಹಾಂ ಹಾಂ, ವಾಟ್ಸಪ್ ಆಗದ. ಅದೇ ಅದೇ.
ಇದು ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತರಿಗೆ ಮಾಡಿದಂಥ ಮಹತ್ತರವಾದ ರೈತ ವಿರೋಧಿ ನೀತಿ. ಈ ವಿರೋಧಿ ನೀತಿಯನ್ನು ಕೂಡ ಮೊದಲಿಗೆ ಖಂಡಿಸ್ತೇವೆ. ಹಾಗೆಯೇ ಸಕಾಲಕ್ಕೆ ರೈತ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಖರೀದಿ ಕೇಂದ್ರಗಳನ್ನು ತೆರೆಯದೆ ಅದನ್ನು ಕೂಡ ನಿಧಾನಗತಿಯಲ್ಲಿ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈ ಒಂದು ನೀತಿಯನ್ನು ಟಿ.ನರಸೀಪುರ ಹಾಗೂ ವರುಣ ಮಂಡಲದ ರೈತ ಮೋರ್ಚಾ ವತಿಯಿಂದ ಈ ಒಂದು ನೀತಿಯನ್ನು ಕೂಡ ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ಸ್ಥಳೀಯವಾಗಿ ಏನು ಒಂದು ಸುಗಂಧರಾಜ ಹೂವಿನ ಬೆಳೆ ಏನಿದೆ, ಇದನ್ನು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಕೂಡ ಒಂದು 4-6 ಸಭೆಯನ್ನು ಮಾಡಿದರೂ ಕೂಡ ನಮಗೆ ಇಲ್ಲಿ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ಆ ಒಂದು ಬೆಳೆಯು ಕೂಡ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಸರ್ಕಾರದ ಆದೇಶದಂತೆ ಆ ಒಂದು ಬೆಳೆಗೆ ಒಂದು ನಿಖರವಾದಂಥ ಬೆಲೆ ರೈತರಿಗೆ ಸಿಗಬೇಕು ಎನ್ನುವ ಒಂದು ನಿಟ್ಟಿನಲ್ಲೂ ಕೂಡ ಈ ಒಂದು ರೈತ ವಿರೋಧ ನೀತಿಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನು ಈ ಒಂದು ದಿವಸ ಹಮ್ಮಿಕೊಂಡಿದ್ದೇವೆ.
ಕಬ್ಬು ಬೆಳೆಗಾರರು ಕೂಡ ಸಕಾಲಕ್ಕೆ ನ್ಯಾಯಯುತವಾದಂಥ ದರ ನಿಗದಿಯನ್ನು ಮಾಡದೆ ಕೂಲಿಗೆ ಕಟಿಂಗ್ ಚಾರ್ಜ್ ಕೂಡ ಜಾಸ್ತಿ ಮಾಡಿ ರೈತ ವಿರೋಧಿ ನೀತಿಯನ್ನು ಕಾರ್ಖಾನೆಗಳ ಒಂದು ಅವ್ರ ಜೊತೆಗೆ ಶಾಮೀಲಾಗಿ ರೈತರಿಗೆ ವಿರೋಧಿಸ್ತಾ ಇರುವಂಥ ಈ ಒಂದು ಸರ್ಕಾರದ ನೀತಿಯನ್ನು ಖಂಡಿಸಿ, ಇವೆಲ್ಲದರ ಮುಖೇನ ರೈತರ ಪರ ಒಳ್ಳೆಯದಾಗಬೇಕು, ರೈತರಿಗೆ ನ್ಯಾಯಯುತವಾದಂಥ ಬೆಲೆ ಸಿಗಬೇಕು, ಬೆಳೆದಂಥ ಬೆಳೆಗಳಿಗೆ ಅವಕಾಶವಾಗಿ ಒಳ್ಳೆ ಬೆಲೆ ಸಿಗಬೇಕು ಒಂದು ನಿಟ್ಟಿನ.
ಈ ಭತ್ತದ ಬೆಲೆ ಈಗ ಭತ್ತ ಬೆಳೆಯೋಕ್ಕೆ ಮುನ್ನ 3000, 3200 ಅಂತ ಹೇಳ್ತಾ ಇದ್ರು. ಭತ್ತ ಬಂದ ಮೇಲೆ 7000, 2500 ನಿಗದಿಪಡಿಸವ್ರೆ. ಈ ರೀತಿ ಭತ್ತದ ಕೇಂದ್ರ ತೆರವು ಮಾಡಬೇಕು, ತೆರೀಬೇಕು ಅಂತ ಹೇಳ್ತಾ, ಹಾಗೆ ಹೂವಿನ ಇದು ಹೂವು ರೇಟ್ ಇಲ್ಲದಾಗ 100 ರೂಪಾಯಿ, 80 ರೂಪಾಯಿ ಮಾಡ್ತಾರೆ. ಅಧಿಕ ಜಾಸ್ತಿ ಬಂತು ಅಂದರೆ 20 ರೂಪಾಯಿಗೆ ನಿಲುವು ಮಾಡ್ತಾರೆ. ಇದೆಲ್ಲ ನಮ್ಮ ರೈತರ ಪರ ಎಲ್ಲ ಹೋರಾಟ ಮಾಡೋಕ್ಕೆ ನಾವು ಮುಂದಾಗಿದ್ದೀವಿ. ಇದು ಒಳ್ಳೆ ಬೆಲೆ, ಬೆಂಬಲ ಬೆಲೆ ಸೂಕ್ತವಾಗಿ ಕೊಡಬೇಕು ಅಂತ ಮನವಿ ಮಾಡ್ತಾ ಈ ಎರಡು ಮಾತು ಮಾಡೋ ಅವಕಾಶ.